ನೋಡಿ, ನಾನಿವತ್ತು ಮರುವೈ ಸುಕ್ಕವನ್ನು ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟಿದೆ ಮರುವಾಯಿ, ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ. ಇದನ್ನು ಸುಕ್ಕ ಮಾಡೋದು ಹೇಗೆ ಅಂತೇಳಿ ನೋಡುವ ಬನ್ನಿ. ಎಲ್ಲರೂ ಬೇರೆ ಬೇರೆ ಟೈಪಲ್ಲಿ ಮಾಡ್ತಾರೆ, ಆದರೆ ನಾನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ಬನ್ನಿ. ನಾನಿಲ್ಲಿ ತಗೊಂಡಿದ್ದೇನೆ ಮರುವಾಯಿ ಸುಕ್ಕ ಮಾಡಲಿಕ್ಕೆ 1.5 ಟೀ ಸ್ಪೂನಷ್ಟು ಕೊತ್ತಂಬರಿ, ಒಂದು ಚಿಕ್ಕ ಟೀ ಸ್ಪೂನು ಜೀರಿಗೆ, ಮತ್ತು ಒಂದು ಒಂದು ಸ್ವಲ್ಪವೇ ಸ್ವಲ್ಪ ಒಂದು ಹುಣಸೆ, ಮತ್ತು ಇದು ದೊಡ್ಡ ಮೆಣಸು, ಉದ್ದ ಮೆಣಸು ಒಂದು 8 ತಗೊಂಡಿದ್ದೇನೆ, 8-9. ಇದು ಗಿಡ್ಡ ಮೆಣಸು ಒಂದು 4 ತಗೊಂಡಿದ್ದೇನೆ. ಮತ್ತು ಬೆಳ್ಳುಳ್ಳಿ ಒಂದು 5, ಮತ್ತು 10ರಿಂದ 15 ಕರಿಮೆಣಸು, ಮತ್ತು ಒಂದು ಸ್ವಲ್ಪ ನೀರುಳ್ಳಿ. ಯಾಕೆಂದರೆ ನಾನು ಮತ್ತೆ ಬೇಯಿಸುವಾಗ ಕೂಡ ನೀರುಳ್ಳಿಯನ್ನು ಹಾಕ್ತೇನೆ, ಹಾಗೆ ಇಲ್ಲಿ ನಾನು ಸ್ವಲ್ಪ ತಗೊಂಡಿದ್ದೇನೆ. ಇದನ್ನು ನಾನು ಫ್ರೈ ಮಾಡೋದಿಲ್ಲ, ಹೀಗೆ ಗ್ರೈಂಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಅರಶಿನವನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ನಾವು ಗ್ರೈಂಡ್ ಮಾಡುವ. ನಾನು ಇದು ಮರ್ವಾಯಿಯನ್ನು ಬೇಯಲಿಕ್ಕಿಡುವಾಗ ಒಂದು ಚಿಕ್ಕ ನೀರುಳ್ಳಿ, ಮತ್ತು ಸ್ವಲ್ಪ ಸಾಸಿವೆ, ಮತ್ತು ಮೆಣಸು, ಕಾಯಿ ಮೆಣಸು, ಮತ್ತು ಕರಿಬೇವಿನ ಎಲೆ ಇಷ್ಟನ್ನು ನಾನು ತಗೊಳ್ತೇನೆ. ಇದೀಗ ಕಾದಿದೆ. ಮೊದಲು ನಾನು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಕಾದ ನಂತರ ನಾನು ಇದಕ್ಕೆ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ, ನೀರುಳ್ಳಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಲಾಸ್ಟಿಗೆ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದು ಚೆನ್ನಾಗಿ ಫ್ರೈ ಆಗಲಿ. ಹೀಗೆ ಇದಕ್ಕೆ ಮರುವಾಯಿಯನ್ನು ಆ್ಯಡ್ ಮಾಡುವ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನು ಇಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಯಾಕಂದರೆ ಅದರಲ್ಲಿ ಮತ್ತೆ ನೀರು ಬಿಡ್ತದೆ. ಇದಕ್ಕೆ ಮುಚ್ಚಳವನ್ನು ಮುಚ್ಚುತ್ತಾ ಇದ್ದೇನೆ. ಇದು ಚೆನ್ನಾಗಿ ಬೇಯಲಿ. ಇಷ್ಟು ಕಾಯಿ ತುರಿಯನ್ನು ನಾನು ತಗೊಂಡಿದ್ದೇನೆ ನೋಡಿ, ಸ್ವಲ್ಪ.
ನೋಡಿ, ಎಲ್ಲ ಬಾಯಿ ಬಿಟ್ಟಿದೆ ಮರುವಾಯದ್ದು. ಒಂದೊಂದು ಬಾಕಿ ಉಂಟು. ಇದಕ್ಕೆ ನಾನು ಉಪ್ಪು ಆ್ಯಡ್ ಮಾಡಲಿಲ್ಲ, ಹಾಕಲಿಲ್ಲ. ಯಾಕಂದರೆ ಇದರಲ್ಲಿ ಉಪ್ಪು ಇರ್ತದೆ ಆಲ್ರೆಡಿ, ಮತ್ತು ಹಾಕಿದರೆ ಜಾಸ್ತಿ ಆಗ್ತದೆ. ಹಾಗೆ ನೋಡಿ ಮತ್ತು ಲಾಸ್ಟಿಗೆ ನಾನು ಉಪ್ಪನ್ನು ಸೇರಿಸ್ತೇನೆ, ಬೇಕಾದರೆ ಮಾತ್ರ, ಇಲ್ಲಾಂದರೆ ಉಪ್ಪು ಹಾಕೋದಿಲ್ಲ. ಇದೀಗ ಆಗಿದೆ, ಬಾಯೆಲ್ಲ ಓಪನ್ ಆಗಿದೆ. ಈಗ ಇದಕ್ಕೆ ಮಸಾಲೆಯನ್ನು ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಮಸಾಲೆಯನ್ನು ನಾನು ಹಾಕಿದೆ. ಇದು ಮಸಾಲೆಯಲ್ಲಿ ಸ್ವಲ್ಪ ಬೇಯಲಿ ಒಂದು 5 ನಿಮಿಷ. ಮುಚ್ಚಳವನ್ನು ಮುಚ್ಚುವ. ತೆಂಗಿನಕಾಯಿಯನ್ನು ನಾನು ಒಂದು ರೌಂಡು ಮಿಕ್ಸಿಯಲ್ಲಿ ಹಾಕಿ ತಿರುಗಿಸ್ತೇನೆ. ಇದೀಗ ಬೆಂದಿದೆ. ಈಗ ನಾನು ತೆಂಗಿನಕಾಯಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಮಿಕ್ಸಿಯಲ್ಲಿ ಒಂದು ರೌಂಡ್ ನಾನು ಹಾಕಿದ್ದೆ, ಒಂದು ರೌಂಡ್ ತಿರುಗಿಸಿದ್ದೆ. ನೋಡಿ, ನಾನು ತೆಂಗಿನಕಾಯಿಯನ್ನು ಹಾಕಿದ್ದೇನೆ. ಈಗ ಇದು ಆಗಿದೆ. ನೋಡಿ, ಒಳ್ಳೆ ಪರಿಮಳ ಬರ್ತಾ ಇದೆ. ನೋಡಿ, ಈಗ ಇದು ರೆಡಿ ಆಗಿದೆ. ನೋಡಿ, ಮರುವಾಯಿ ಸುಕ್ಕ. ಈ ಕಾಡಿನಲ್ಲಿ ಇದು ವಾಟರ್ ಮೆಲನ್ ಇದೆ ಅಲ್ಲ, ಅದೇ ಥರ ಇದೆ ಈ ಎಲೆಗಳು ನೋಡಲಿಕ್ಕೆ. ನೋಡಿ, ತುಂಬ ಚೆಂದ ಇದೆ ಎಲೆಗಳು. ಇಲ್ಲಿ ನೋಡಿ, ಗಡಿಯಾರ ಕಾಯಿ ಮುಂಚೆ ನಾವು ತುಂಬ ತಿಂತಾ ಇದ್ವಿ. ನೋಡಿ, ಇದು ಹಣ್ಣಾಗಲಿಲ್ಲ, ಕಾಯಿ ಇದೆ. ನೋಡಿ, ತುಂಬ ಇದೆ. ಗಡಿಯಾರ ಕಾಯಿ ಅಂತ ಹೇಳ್ತಿದ್ವಿ, ತುಂಬ ತಿಂತಿದ್ವಿ ಮೊದಲು ಸ್ಕೂಲಿಗೆ ಹೋಗುವಾಗೆಲ್ಲ. ನೋಡಿ ನೋಡಿ, ಇಲ್ಲಿ ಕಾಡಿನಲ್ಲಿ ನೋಡಿ ಇದಾಗಿದೆ, ಹೂವಾಗಿದೆ.
ಇಲ್ಲಿ ನೋಡಿ, ಕಾಡಿನಲ್ಲಿ ಹೂವಾಗಿದೆ.
ನೋಡಿ, ಮಲ್ಲಿಗೆ ಆಗಿದೆ ಕಾಡಿನಲ್ಲಿ. ನಮಗೆ ಒಂದು 4 ಮಲ್ಲಿಗೆ ಸಿಕ್ಕಿತು.
ನಮ್ಮ video ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.